ಸ್ನೇಹಿತರೆ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ತಮಗೆ ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಗ್ರಾಮದ ಒಂದು ಗೌರಾನಿ ಮನೆತನದ ಖಿಲಾರಿ ಪ್ರೇಮವನ್ನು ಹೇಳಲಿಕ್ಕೆ ಹೊರಟಿದ್ದೀನಿ. ಈ ಮನೆತನವು ದಿವಂಗತ ಶ್ರೀ ಶಿವಬಸು ಹಾಗೂ ಅವರ ತಮ್ಮಂದಿರಾದ ರಾಮಪ್ಪ ಗೌರಾನಿ ಹಾಗೂ ಲಕ್ಷ್ಮಣ್ ಗೌರಾನಿ ಇವರ ಒಂದು ಕೂಡು ಕೂಡು ನೇತೃತ್ವದಲ್ಲಿ ಸಾಗುತ್ತಲಿದೆ. ಇವರದು ಮೊದಲಿಗೆ ಇವರ ಮುತ್ಯನ ಕಾಲದಿಂದ ವ್ಯಾಪಾರಸ್ಥರಾಗಿ ತಾವು ಗುರುತಿಸಿಕೊಂಡಿದ್ದರು. ಆಮೇಲೆ ತೆರವಂಡಿ ಷರತ್ತನ್ನು ಹೊಡೆಯೋದ್ರಲ್ಲಿ ಗುರುತಿಸಿಕೊಂಡ್ರು. ಸದ್ಯ ಮನೆಯಲ್ಲಿ ಒಂದು ನಾಲ್ಕು ನಾಲ್ಕಾರು ಜನ ಮಕ್ಕಳು ನೌಕರಿ ಹೋದ ನಿಮಿತ್ತ ಖಿಲಾರಿ ಜಾತಿಯ ಒಂದು ಹೋರಿಗಳನ್ನು, ಬೀಜದ ಹೋರಿಗಳನ್ನು ಕಟ್ಟುವುದರಲ್ಲಿ ಇವರು ಅತ್ಯಂತ ನಿಪುಣತೆಯನ್ನು ಸಾಧಿಸಿದ್ದಾರೆ. ಈಗಾಗಲೇ ಇವರ ಮನೆಯಲ್ಲಿ ತಿಕ್ಕುಂಡಿ ರಾಜನ ಒಂದು ವಂಶದ ತಳಿಯಾಗಿರುವ ಸರ್ಕಾರ ಎನ್ನುವ ಪ್ರಸಿದ್ಧ ಬೀಜದ ಹೋರಿ ಇದೆ. ಇವರ ಮನೆಯಲ್ಲಿ ತುಳಸಿ ಲಗ್ನದ ನಂತರ ಮನೆಯ ಒಂದು ನಾಲ್ಕು ಜನ ಮಕ್ಕಳ ಮದುವೆ ಸಮಾರಂಭಕ್ಕೆ ಮೆರವಣಿಗೆಗಾಗಿ ಈ ತಿಕ್ಕುಂಡಿ ರಾಜನ ಒಂದು ವಂಶಸ್ಥ ಸರ್ಕಾರ ಹೋರಿಗೆ ಹೋರಿಗೆ ಜೊತೆ ಮಾಡಲು ಕರ್ನಾಟಕ ಹಾಗೂ ಮಹಾರಾಷ್ಟ್ರದಲ್ಲಿ ಪ್ರಸಿದ್ಧಿಯನ್ನು ಹೊಂದಿರುವ ಉಮರಾಣಿ ಸೋನ್ಯಾ ಎತ್ತಿನ ಮಗನಾಗಿರ್ತಕ್ಕಂಥ ಈ ಒಂದು ಸುಂದರವಾದ ಹೋರಿ ಕರುವನ್ನು ಇವರು ಹಾರುಗೇರಿಯ ರಾಮಕೃಷ್ಣ ಲಾಳಿ ಇವರ ಹತ್ತಿರ ಒಂದು ಲಕ್ಷ ಅರವತ್ತು ಸಾವಿರ ಬೆಲೆ ಕೊಟ್ಟು ಖರೀದಿಸಿದ್ದಾರೆ. ಇದು ಇವರ ಕನಸು. ತಮ್ಮ ಮನೆತನದ ಮಕ್ಕಳ ಮದುವೆಯ ಮೆರವಣಿಗೆಗಾಗಿ ತಮ್ಮ ಮನೆಯಲ್ಲಿರುವ ತಿಕ್ಕುಂಡಿ ರಾಜನ ವಂಶಸ್ಥನಾದ ಸರ್ಕಾರ ಜೊತೆ ಉಮರಾಣಿ ಸೋನ್ಯಾನ ವಂಶಸ್ಥನಾದ ಈ ಮುದ್ದಾದ ಕರುವನ್ನು ಅವರು ಅಪಾರವಾದ ಬೆಲೆ ಕೊಟ್ಟು ಖರೀದಿಸಿದ್ದಾರೆ. ತಮಗಿಲ್ಲಿ ಕಾಣುತ್ತಿರುವ ಈ ಹೋರಿಕರು ಐದು ತಿಂಗಳು ಮುಗಿದು ಆರನೇ ತಿಂಗಳಿಗೆ ಕಾಲಿಡುತ್ತಿದೆ. ಇದು ಮೂರು ತಿಂಗಳಿದ್ದಾಗಲೇ ವಿವಿಧ ಖಿಲಾರಿ ಪ್ರದರ್ಶನದಲ್ಲಿ ಭಾಗವಹಿಸಿ ಎಲ್ಲರ ಕಣ್ಮನವನ್ನು ಸೆಳೆದಿರುವ ಕರು ಇದಾಗಿದೆ. ಅಳಗವಾಡಿ ಜಾತ್ರೆಯಲ್ಲಿ ಭಾಗವಹಿಸಿ ಸಮಾಧಾನಕರ ಬಹುಮಾನವನ್ನು ಸಹ ಪಡೆದುಕೊಂಡಿದೆ. ಒಟ್ಟಾರೆಯಾಗಿ ಈ ಒಂದು ಕರುವನ್ನು ಈ ಮನೆತನವು ಒಂದು ಅದಕ್ಕೆ ತಕ್ಕದಾದ ಬೆಲೆಯನ್ನು ಕೊಟ್ಟು ತಮ್ಮ ಮದುವೆಯ ಒಂದು ಮೆರವಣಿಗೆಯ ದಿಬ್ಬಣದಲ್ಲಿ ಇದನ್ನು ಶೃಂಗಾರಗೊಳಿಸಿ ಎಲ್ಲರ ಕಣ್ಮನವನ್ನು ರಂಜಿಸುವುದಕ್ಕಾಗಿ ತಮ್ಮ ಗ್ರಾಮಕ್ಕೆ, ತಮ್ಮ ಮನೆತನಕ್ಕೆ ಕರೆದು ತಂದಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.